ಅನಾಹುತ ಸಂಭವಿಸುವ ಮುನ್ನ ಸೇತುವೆ ನಿರ್ಮಾಣ ಮಾಡಿ ಪೂಬಡ್ನಿ ಗ್ರಾಮಸ್ಥರ ಒತ್ತಾಯ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನಲ್ಲಿ ಬರುವ ಪುಟ್ಟಗಾಂವ್ ಬಡ್ನಿ ಹಳ್ಳದ ಸೇತುವೆಯ ಕಳೆದ ಮಳೆಗಾಲ ಸಂದರ್ಭದಲ್ಲಿ ಸಂಪೂರ್ಣ ಕೊಚ್ಚಿಕೊಂಡು ಹೋಗಿ ಸಮರ್ಪಕ ರಸ್ತೆ ಕೂಡ ಇಲ್ಲದಂತಾಗಿತ್ತು. ಈ ಸಮಯದಲ್ಲಿ ಪೂಬಡ್ನಿ ಗ್ರಾಮಕ್ಕೆ ಅಂದಿನ ಜಿಲ್ಲಾಧಿಕಾರಿ ವೈಶಾಲಿ ಎಂಎಲ್ ಅವರು ಭೇಟಿ ನೀಡಿ ಕೊಚ್ಚಿಕೊಂಡು ಹೋಗಿದ್ದ ಸೇತುವೆಗೆ ತಾತ್ಕಾಲಿಕವಾಗಿ ಮಣ್ಣು ಹಾಕಿ ವಾಹನ ಸಂಚಾರ ಪ್ರಾರಂಭಿಸಿದರು. ಆದರೆ ಇಲ್ಲಿಯವರೆಗೂ ಪುನಃ ಸೇತುವೆ ನಿರ್ಮಾಣ ಕಾರ್ಯ ಪ್ರಾರಂಭ ಮಾಡಿಲ್ಲ. ಇದರಿಂದ ಈ ರಸ್ತೆಯ ಮುಖಾಂತರ ಸಂಚರಿಸುವ ವಾಹನಗಳು ತಮ್ಮ ಜೀವವನ್ನ ಕೈಯಲ್ಲಿ ಹಿಡಿದುಕೊಂಡು ಸಂಚರಿಸುವಂತಾಗಿದೆ ಹಾಗೂ ಹಲವಾರು ವಾಹನಗಳು ಬಿದ್ದು ಅನಾಹುತಗಳು ಸಂಭವಿಸಿರುವ ಘಟನೆಗಳು ಸಹ ನಡೆದಿವೆ. ಅದಕ್ಕಾಗಿ ಬರುವ ಮಳೆಗಾಲದ ಒಳಗಾಗಿ ಕೊಚ್ಚಿಕೊಂಡು ಹೋಗಿರುವ ಹಳ್ಳದ ಸೇತುವೆಯನ್ನ ನಿರ್ಮಾಣ ಮಾಡಬೇಕು ಎಂದು ಪೂಬಡ್ನಿ ಗ್ರಾಮಸ್ಥರು ನಮ್ಮ ಮಾಧ್ಯಮದ ಮುಖಾಂತರ ಒತ್ತಾಯಿಸಿದ್ದಾರೆ. ಇನ್ನಾದರೂ ಸಂಬಂಧಿಸಿದ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಅನಾಹುತಗಳು ಸಂಭವಿಸುವ ಮುನ್ನ, ಸಾವು ನೋವುಗಳು ಆಗುವ ಮುನ್ನ ಗುಣಮಟ್ಟದ ಸೇತುವೆ ನಿರ್ಮಾಣ ಮಾಡಲು ಮುಂದಾಗಬೇಕು. Veeranna Hadapad, N K S T V four news, Lakshmeshwar.
ರಸ್ತೆ
ಮೊನ್ನೆ ನಾವು ಅಲ್ಲಿ ಗ್ರಾಮ ಪಂಚಾಯತ್ರಿಗೆ ಹೇಳಿದ್ವಿ ಸರ್.
ಹ್ಞೂ
ಹೇಳಿದ್ರೆ ಅವ್ರು ಏನಂದ್ರೆ, ಇಲ್ಲಪ್ಪ ಒಂದು ಟಿಪ್ಪರ್ ಮಣ್ಣು ಹಾಕಿಸ್ತೀವಿ ಅಂತಂತಂದ್ರೆ. ಮೊನ್ನೆ ಮಳೆಗಾಲದಾಗ ಗಾಡಿ ಬಂದ್ ಮಾಡಿದ್ದೀವಿ ನಾವು.
ಹೌದು, ಹ್ಞೂ ರೀ.
ಈಗ ಮತ್ತೆ ಒಂದು ಸ್ವಲ್ಪ ಬರುವ ಐತಲ್ಲ, ಅದ್ರ ಸಲುವಾಗಿ ಮತ್ತೆ ಅಡ್ಡಾಡಕತ್ತೀವಿ. ಆದ್ರೂ ಇಲ್ಲ, ಮತ್ತು ಜೀವ ನಮ್ಮ ಹಂಗೆ ಇಟ್ಕೊಂಡು ಹೊಡಿಬೇಕ್ರಿ ನಾವು ಗಾಡಿನ. ಅದನ್ನ ಇಳಿಸೋ ಮುಂದೆ ಹಚ್ಚೋ ಮುಂದೆ ಎದೆ ನಸಕ್ ಕಾಣತ್ರಿ ನಮ್ದು. ಸ್ವಲ್ಪ ಈ ಕಡೆ ಏನಾರ ಈ ಕಡೆ ಏನಾರ ಹೋತಪ್ಪ ಅಂತಂತಂದ್ರೆ ಬಸ್ಸಿನ ತುಂಬ ಮಂದಿ ಇರ್ತೈತಿ. ಈಗ ನೋಡ್ರಿ, ಈಗ ಒಂದು ಎಪ್ಪತ್ತು ಜನ ಐತಿ ಸರ್ ಈಗ.
ಅದೇ ಅದೇ ಅದೇ
ಮತ್ತೀಗ ಅವರು ಪ್ರಾಣದ ಜೊತೆ ಇವ್ರು ಚಲಾಟ ಆಡ್ದಂಗೆ ಅಲ್ಲಲ್ಲ ಸರ್.
ಹೌದು.
ಹಾಂ, ಅದಕ್ಕೆ ನಾವು ಬಡ್ನಿ ಗ್ರಾಮದವ್ರಿಗೆ ಎಲ್ಲರಿಗೂ ಹೇಳಿದೀವಿ.
ಹ್ಞೂ,
ಆಯ್ತು ರೀ, ಹಾಕಿಸ್ತೀವಿ ಹಾಕಿಸ್ತೀವಿ ಅಂತಂದ್ರೆ ಇನ್ನೂವರೆಗೆ ಹಾಕ್ಸಿಲ್ರಿ ಅವರು.
ಓಕೆ ಓಕೆ. ತಮ್ಮ ಹೆಸರು ಸರ್?
ನಮ್ಮ ಹೆಸರು ರಮೇಶ್ ಹೊಸೂರ್ ಅಂತ ಹೇಳ್ರಿ, ಮುಂಡ್ರಿಗಿ ಘಟಕ.
Okay sir, okay sir, thank you.
Karnataka ರೈತ ಸಂಘದ ತಾಲೂಕು ಘಟಕ ಲಕ್ಷ್ಮೀಶ್ವರ ತಾಲೂಕು ಘಟಕ ಅಧ್ಯಕ್ಷನಾಗಿ ಮಾತಾಡ್ತಾ ಇದ್ದೀನಿ.
ಹ್ಞೂ
ನಮ್ಮ ಬಾಬಾಗೌಡ ಪಾಟೀಲ್ ಅವರ, ನಂಜುಂಡಸ್ವಾಮಿ ಪಾಟೀಲ್ ಅವರ ಅವರ ಸೂತ್ರಧಾರಿಯಲ್ಲಿ ನಡೀತಾ ಇದ್ದೀವಿ. ಈಗ ಈ ಸೇತುವೆಯನ್ನು ಅಖಂಡ ಕರ್ನಾಟಕ ರೈತ ಸಂಘದವರು ಹೇಳೋದು ಏನಂದ್ರೆ, ಈ ಬಡ್ನಿಯಿಂದ ಆದ್ರಳ್ಳಿಗೆ ಹೋಗೋ ಗ್ರಾಮ ಮತ್ತು ಈ ಬೆಳ್ಳಟ್ಟಿಗೆ ಹೋಗುವಂಥದ್ದು ಪ್ರಯಾಣಿಕರಿಗೆ ಆಗುವಂಥ ತೊಂದರೆ ಸೇತುವೆ ಕುಸಿದು ಹೋಗಿದ್ದರಿಂದ ಯಾರು ಇದನ್ನು ಗಮನಕ್ಕೆ ತರ್ತಾ ಇಲ್ಲ, ಅದನ್ನು ಸೇತುವೆಯನ್ನು ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ
ಅದನ್ನು ಮಾಡಲಿ ಅಂಥೇಳಿ ನಾ ಎಲ್ಲ ರಾಜಕಾರಣಿಗಳಿಗಾಗಲಿ ಎಲ್ಲ ಮುಖಂಡರಿಗಾಗಲಿ ನಾ ಹೇಳುವುದಿಷ್ಟೇ, ಇದನ್ನೊಂದಿಷ್ಟು ಯಾರಿಗೆ ಅನಾಹುತ ಆಗದಂಗೆ ಅದನ್ನ ಒಟ್ಟು ನಡೆಸಿಕೊಡ್ಲಿ ಅಂಥೇಳಿ ಇಷ್ಟು ಮಾತು.
ಹ್ಞೂ.
ನಾವು ಇವತ್ತು ಲಕ್ಷ್ಮೀ ಪೂಬಡ್ನಿ ಗ್ರಾಮದಲ್ಲಿದ್ದೇವೆ. ಇಲ್ಲಿ ನೋಡಿ, ಈ ಒಂದು ಅನಾಹುತವನ್ನು ಅನಾಹುತಕ್ಕೆ ಆಹ್ವಾನ ನೀಡುತ್ತಿರುವ ಈ ಒಂದು ಸೇತುವೆಯನ್ನು ನಿರ್ಮಾಣ ಮಾಡಬೇಕಂತೇಳಿ ಗ್ರಾಮಸ್ಥರು ಒಂದು ನಮ್ಮ ಮುಖಾಂತರ ಮಾತಾಡಿದ್ದಾರೆ. ಇದು ಲಕ್ಷ್ಮೇಶ್ವರದಿಂದ ಬಟ್ನಿ ಆದಳ್ಳಿ ಮುಖಾಂತರವಾಗಿ ಬೆಳಟ್ಟಿಗೆ ಹೋಗುವಂಥ ಒಂದು ರಸ್ತೆ. ಈ ರಸ್ತೆ ಮೇನ್ ಇದು ಹಳ್ಳ. ಈ ಹಳ್ಳಕ್ಕೆ ಇರುವಂಥ ದೊಡ್ಡ ಸೇತುವೆ ಕಳೆದ ಒಂದು ಮಳೆಗಾಲ ಸಂದರ್ಭದಲ್ಲಿ ಕುಸ್ಕೊಂಡು ಹೋಗಿತ್ತು. ಅದಕ್ಕಾಗಿ ತಾತ್ಕಾಲಿಕವಾಗಿ ಒಂದು ಭೇಟಿ ನೀಡಿರುವಂತಹ ಜಿಲ್ಲಾಧಿಕಾರಿಗಳು ಇಲ್ಲಿ ತಾತ್ಕಾಲಿಕವಾಗಿ ಮಣ್ಣು ಹಾಕಿಸಿದ್ದಾರೆ. ಆದರೆ ಇದು ಮತ್ತೆ ಮಳೆ ಬಂದರೆ ಮತ್ತೆ ಕೊಚ್ಕೊಂಡು ಹೋಗ್ತೈತಿ. ಅದಕ್ಕಾಗಿ ಮುಂಬರುವ ಮಳೆಗಾಲದ ಸಮಯದೊಳಗಾಗಿ ಈ ಒಂದು ದೊಡ್ಡ ಸೇತುವೆಯನ್ನು ನಿರ್ಮಾಣ ಮಾಡಿ ಇಲ್ಲಿ ಆಗುತ್ತಿರುವ ಜನರಿಗೆ ಒಂದು ಸಮಸ್ಯೆಯನ್ನು ಬಗೆಹರಿಸಬೇಕಂತೇಳಿ ನಾವು ನಮ್ಮ ಮಾಧ್ಯಮ ಮುಖಾಂತರ.